ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ಆಂಧ್ರ ಪ್ರದೇಶದ ತೆನಾಲಿಯ ರಾಮಲಕ್ಷ್ಮಿ. ನಮ್ಮ ಮನೆಯಲ್ಲಿ ಈ ಅತ್ಯದ್ಭುತವಾದ ಪವಾಡವನ್ನು ಮಾಡಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಗೆ ಕೃತಜ್ಞಳಾಗಿದ್ದೇನೆ. ಮುಕ್ತಿ ಮೋಕ್ಷ ತರಗತಿಯ ಸಮಯದಲ್ಲಿ ಶ್ರೀ ಪರಂಜ್ಯೋತಿಯು ಸ್ಕ್ರೀನ್ ಮೇಲೆ ಕ್ರಮೇಣ ಶ್ರೀ ಭಗವಾನರ ಮೇಲೆ ಕಾಣಿಸಿಕೊಂಡರು. ಆಕಾರದಲ್ಲಿ ದೊಡ್ಡದಾಗಿ ಬೆಳೆದರು. ನಂತರ ಮಸುಕಾಗಿ ಹೋದರು. ವಿಶೇಷವಾಗಿ ಮುಕ್ತಿ ಮೋಕ್ಷ ತರಗತಿಯಲ್ಲಿ ಇದು ಅತ್ಯದ್ಭುತ ಅನುಭವವಾಗಿತ್ತು. ನಾವು ಅಪಾರ ಆನಂದದ ಸ್ಥಿತಿಯನ್ನು ಪ್ರವೇಶಿಸಿದೆವು. ನಮ್ಮ ಭಗವಂತನಿಗೆ ಹೆಚ್ಚು ಕೃತಜ್ಞರಾಗಿದ್ದೇವೆ. ಜೊತೆಗೆ ಇದೇ ರೀತಿ ದೀಪದಲ್ಲಿ ಕಳೆದ 3 ತಿಂಗಳುಗಳಿಂದ ಸಂಭವಿಸುತ್ತಿದೆ. ನಾವು ಈ ಅದ್ಭುತ ಕ್ಷಣಗಳನ್ನು ನಮ್ಮ ಕ್ಯಾಮರಾದಲ್ಲಿ ಸುಂದರವಾಗಿ ಸೆರೆ ಹಿಡಿಯಲು ಸಾಧ್ಯವಾಯಿತು. ಈ ಮನೋಹರವಾದ ಪವಾಡಗಳನ್ನು ಮಾಡಿದ್ದಕ್ಕಾಗಿ ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿಗೆ ನಾನು ವಿಶ್ವಾಸಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.